ಜೋಡಿ ಜೀವ ಜೋಡೆತ್ತು ಅಂತ ಅನ್ನಿಸಿಕೊಂಡಿದ್ದಂಥ janardhan reddy ಮತ್ತು ಶ್ರೀರಾಮುಲು ಅವರ ಮಧ್ಯೆ ದೊಡ್ಡ ಕಂದಕ ಸೃಷ್ಟಿಯಾಗಿದೆ. ಅವರ ಸ್ನೇಹದ ಬಿರುಕು ಬಹಳ ದೊಡ್ಡ ಪ್ರಮಾಣದಲ್ಲಾಗಿ ನಾನಾ ನೀನಾ ಅನ್ನುವ ಮಟ್ಟದಲ್ಲಿ ವಾಗ್ದಾಳಿಯನ್ನ ಮಾಡಿಕೊಂಡಿದ್ರು. ಇದೀಗ ಅವರಿಬ್ಬರನ್ನ ಒಂದು ಮಾಡಲಿಕ್ಕೆ ಸಂಧಾನ ನಡೀತಾ ಇದೆ. ಹಾಗಾದ್ರೆ ಇಬ್ಬರು ಕೂಡ ಒಂದಾಗ್ತಾರಾ? ಹಳೆಯ ಸ್ನೇಹ ಮುಂದುವರಿಯುತ್ತಾ? ದೆಹಲಿ ಸಂಧಾನದ ಬಗ್ಗೆ ಸೋಮಶೇಖರ್ ರೆಡ್ಡಿ ಹೇಳಿಕೆ ಕೊಟ್ಟಿದ್ದಾರೆ. janardhan reddy ಮತ್ತು ಶ್ರೀರಾಮುಲು ಇಬ್ಬರು ಹಳೆಯ ಸ್ನೇಹಿತರು. ಇಬ್ಬರ ನಡುವೆ ಗೊಂದಲ ಇದ್ರೆ ಅದು ಸರಿ ಹೋಗುತ್ತೆ. ಇಬ್ಬರನ್ನ ಸಚಿವ ವಿ ಸೋಮಣ್ಣ ದೆಹಲಿಗೆ ಕರೆದಿದ್ದಾರೆ. ದೆಹಲಿಗೆ ಇಬ್ಬರು ಹೋಗಿ ಎಲ್ಲವನ್ನು ಸರಿಪಡಿಸಿಕೊಂಡು ಬರ್ತಾರೆ. ಕಲ್ಯಾಣ ಕರ್ನಾಟಕದಲ್ಲಿ ಹಳೆ ಗತ ವೈಭವ ಮರುಕಳಿಸುತ್ತೆ ಅಂತ ಭವಿಷ್ಯ ನುಡಿದಿದ್ದಾರೆ ಸೋಮಶೇಖರ್ ರೆಡ್ಡಿ.
ಬಹಳ ವರ್ಷಗಳಿಂದ ಸ್ನೇಹಿತರವರು. ಸಂಧಾನ ವಿಷಯ ಅಲ್ಲಿ ಬರಲ್ಲ. ಸೋಮಣ್ಣ ಸಾರ್ ಅವರು ಕರೆದಿದ್ದಾರೆ, ಇಬ್ಬರು ಡೆಲ್ಲಿಗೆ ಬರ್ರಿ ಅಂತೇಳಿ. ಅವರಿಬ್ಬರು ಹೋಗಿ ಅಲ್ಲಿ ಸಂಧಾನ ಮಾಡ್ಕೊಂಡು ಅದೇನು ಫ್ರೆಂಡ್ಶಿಪ್ ಅಷ್ಟೇ, ಅದು ಸ್ವಲ್ಪ ಏನೋ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿದೆ, ಅದನ್ನೆಲ್ಲ ಸರಿಪಡಿಸ್ಕೊಂಡು ಬಂದ್ಬಿಡ್ತಾರೆ ಅಷ್ಟೇ.
ಅಲ್ಲಿ ಹಳೆ ಗತ ವೈಭವ ಬರುತ್ತಂತೀರಿ ಸರ್?
100ಕ್ಕೆ 100%.
ಯಾಕಂದ್ರೆ
ಬಳ್ಳಾರಿ ಜಿಲ್ಲೆ ಅಲ್ಲ, ಇಡೀ ನಾರ್ತ್ ಕರ್ನಾಟಕ ಕಂಪ್ಲೀಟ್, ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಅಷ್ಟೇ ಅಷ್ಟೇ.
ಸಣ್ಣ ಮನಸ್ತಾಪ ಇತ್ತು ಎಲ್ಲೋ ಒಂದ್ ಕಡೆ.
ಈಗ ನನಗೆ ತಿಳಿದಷ್ಟು ಮಟ್ಟಿಗೆ ಬಳ್ಳಾರಿಯಲ್ಲಿ ಈಗ ಟಾಕ್ ಏನಂತಂದರೆ, ಅಂದರೆ ಒಳ್ಳೆಯವ್ರನ್ನ ಕಳ್ಕೊಂಡಿವಿ, ಎಂಥವ್ರನ್ನ ಗೆಲ್ಸ್ಬಿಟ್ಟಿವಲ್ಲ ಅಂತೇಳಿ ಮನಸ್ಸಿಗೆ ಜನರೇ ನೋವು ಪಡ್ತಾ ಇದ್ದಾರೆ ಅಷ್ಟೇ.
ಸರ್, ನೀವು ರಾಮುಲು ಜೊತೆ ಮಾತಾಡಿದ್ರಿ ನೀವು?
ರಾಮುಲು ಮತ್ತು
ನನ್ನ ರಾಮುಲು ನನಗೆ ತಮ್ಮನೇ, janardhan reddy ಕೂಡ ತಮ್ಮನೇ.
ಹಾಂ
ಸಂದ ಅಲ್ಲ, ನಾನು ಯಶಸ್ವಿ ಹೋಗ್ಬೇಕಲ್ಲಿ, ಬೆಂಗಳೂರು ಡೆಲ್ಲಿಗೆ ಹೋಗಿ ಮಾಡ್ಕೊಂಡು ಬಂದ್ಬಿಡ್ತಾರೆ ಅಷ್ಟೇ.
ಯಶಸ್ವಿ ಆಗತ್ತಂತ ಬರುತ್ತೆ.
ಆಗುತ್ತೆ ಅಂತೇಳಿ ನನಗೆ.
ತಡ್ರಿ ಸರ್, ಆಮೇಲೆ ಕೇಳಿ ಸರ್. ಸರ್, ಅದಕ್ಕೆ ತಡ್ರಿ ಸರ್.
ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ನಾಗರಾಜ್ ನೀಡ್ತಾರೆ. ನಾಗರಾಜ್, ಇವರಿಬ್ಬರ ಸ್ನೇಹ ಒಂದಾಗುತ್ತೆ ಅನ್ನೋದಾದ್ರೆ ಏನೆಲ್ಲ ಒಡಂಬಡಿಕೆಗಳಾಗತ್ತೆ ಅಂತ, ಯಾಕಂತ ಹೇಳಿದ್ರೆ ನೇರ ನೇರ ಅವರು ಇಬ್ಬರು ಕೂಡ ಪರಸ್ಪರ ವಾಗ್ದಾಳಿ ಮಾಡಿಕೊಂಡಂಥವ್ರು ಅಂತ.
ದಶರಥ್, ನಿಜವೂ ಕೂಡ ಸ್ನೇಹಿತರಂದ್ರೆ ಹಿಂಗಿರ್ಬೇಕಂತೇಳಿ ಸ್ವತಃ ಈ ಹಿಂದೆ ಏನಂದ್ರೆ janardhan reddy ಮತ್ತು ರಾಮುಲು ನಡುವೆ ಬಹಳಷ್ಟು ಸ್ನೇಹ ಇರುವಂತದ್ದು. ಕಷ್ಟ ಸುಖದಲ್ಲಿ ಜೈಲಿಗೆ ಸ್ವತಃ janardhan reddy ಜೈಲಿಗೆ ಹೋದಾಗ ಕೂಡ ಅವರಿಗೆ ಬೆನ್ನಿಗೆ ನಿಂತವರು ರಾಮುಲು ಅವರು. ತದನಂತರ ಏನು ವಿಧಾನಸಭೆ ಚುನಾವಣೆ ಬಂತು, ಇಂಥ ಸಂದರ್ಭದಲ್ಲಿ ಇವರಿಬ್ಬರ ನಡುವೆ <clears throat> ದೊಡ್ಡ ಬಿರುಕಾಗಿತ್ತು. ಯಾಕಂತಂದ್ರೆ ಸ್ವತಃ janardhan reddy ಅವರು KRPP ಪಕ್ಷವನ್ನ ಕಟ್ಟಿದ್ರು. ಇಂಥ ಸಂದರ್ಭದಲ್ಲಿ ಶ್ರೀರಾಮುಲು ಕೂಡ ಏನಂದ್ರೆ ಬಿಜೆಪಿಯಲ್ಲಿ ಮಾತ್ರ ಉಳ್ಕೊಂಡಿದ್ರು. ಇದು janardhan reddy ಅವರಿಗೆ ಬಹಳಷ್ಟು ಏನಂದ್ರೆ ಮುನಿಸಿಗೆ ಕಾರಣ ಆಗಿತ್ತು. ತದನಂತರ ಏನಂದ್ರೆ janardhan reddy ಅವರು ಶಾಸಕರಾದ್ರು. ತದನಂತರ ಏನು ಬಿಜೆಪಿಗೆ ಕರೆತರುವ ನಿಟ್ಟಿನಲ್ಲಿ ಕೂಡ ರಾಮುಲು ಅವರು ಪ್ರಯತ್ನ ಮಾಡಿದ್ರು. ಆದ್ರೆ ಕೆಲವೊಂದಿಷ್ಟು ಏನೋ ವೈಯಕ್ತಿಕ ವಿಚಾರ ಏನು ಗೊತ್ತಿಲ್ಲ, ಆದ್ರೆ ಇವರಿಬ್ಬರ ನಡುವೆ ದೊಡ್ಡ ಬಿರುಕು ಕಂಡಿತ್ತು. ಸ್ವತಃ janardhan reddy ಅವರನ್ನ ಈ ರೀತಿ ರಾಜಕೀಯ ಸ್ನೇಹಿತ ಅಂತೇಳಿ ರಾಮುಲು ಅವರು ವೈಯಕ್ತಿಕವಾಗಿ ಟೀಕೆ ಮಾಡಿದ್ರು. ಅದೇ ರೀತಿಗೆ ರಾಮುಲು ಅವ್ರನ್ನ ನಾನು ಬಳಸಿದ್ದೆ ನಾನು ಅಂತೇಳಿ ಸ್ವತಃ janardhan reddy ಅವರು ವೈಯಕ್ತಿಕವಾಗಿ ಟೀಕೆ ಮಾಡಿದ್ರು. ಇವರ ಇಬ್ಬರ ಏನಂದ್ರೆ ಗುದ್ದಾಟ ಬಹಳಷ್ಟು ಬಿಜೆಪಿ ಕಾರ್ಯಕರ್ತರಲ್ಲಿ ಕೂಡ ಒಂದು ಅಸಮಾಧಾನ ಕಾರಣ ಆಗಿತ್ತು. ಯಾಕಂತಂದ್ರೆ ಬಿಜೆಪಿ ಪಕ್ಷ ಈಗಾಗಲೇ ಏನಂದ್ರೆ ವಿಧಾನಸಭಾ ಚುನಾವಣೆಯಲ್ಲಿ ಸೋತು ಚುನಾವಣೆ ಇಂಥ ನಡುವೆ ಇವರಿಬ್ಬರ ಸ್ನೇಹ ಈಗಾಗಲೇ ಬಿರುಕು ಮೂಡಿದೆ. ಈ